Davanagere ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದ ನಗರಸಭೆ ಸ್ವೀಪ್ ತಂಡದ ವತಿಯಿಂದ ಜೆಸಿ ಬಡಾವಣೆಯಲ್ಲಿರುವ ಅಂಬೇಡ್ಕರ್ ಉದ್ಯಾನವನದಲ್ಲಿ ಮತದಾನ ಜಾಗೃತಿಯನ್ನು ಆಯೋಜನೆ ಮಾಡಲಾಗಿತ್ತು. ಗಿರಿಯಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ಎಸ್ಜೆವಿಬಿ ಬಿಎಡ್ ವಿದ್ಯಾರ್ಥಿನಿಯರು ತಮ್ಮ ಕೈಗಳಲ್ಲಿ ಮೆಹಂದಿ ಹಾಕಿಕೊಂಡು ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಹರಿಹರ ನಗರಸಭಾ ಆಯುಕ್ತರಾದ ಬಸವರಾಜ ಐಗೂರು, ಕಿರಣ್, ತಾಲೂಕ್ ಪಂಚಾಯಿತಿ ಹರಿಹರ, ಗಿರಿಯಮ್ಮ ಕಾಲೇಜಿನ ಉಪನ್ಯಾಸಕರಾದ ಗುರು ಬಸವರಾಜ್, ಮಹಿಳಾ ಸಹಾಯಕ ಸಂಘದ ಸದಸ್ಯರು, ಎಸ್ಜೆವಿಪಿ ಬಿಎಡ್ ಓದುತ್ತಿರುವ ವಿದ್ಯಾರ್ಥಿನಿಯರು, ಸ್ವೀಪ್ ತಂಡದಲ್ಲಿ ಅಭಿಯಾನ ವ್ಯವಸ್ಥಾಪಕರು ಶಿವಕುಮಾರ್ ಹಾಗೂ ಕರಿಯಪ್ಪ, ಲತಾ, ವೀಣಾ, ಮಮತಾ, ಲಕ್ಷ್ಮಣ್ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಆಯುಕ್ತರು, ವಿದ್ಯಾರ್ಥಿನಿಯರು ಮಾತನಾಡಿ ಮತದಾನದ ಜಾಗೃತಿ ಬಗ್ಗೆ ವಿವರಿಸಿದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಅಂಶಗಳನ್ನ ಲೋಕಾಯುಕ್ತರು ಈಗಾಗಲೇ ಬಹಳಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ಪ್ರತಿಜ್ಞಾವಿಧಿ ಏನಿದೆನೋ ಅದನ್ನು ಅನುಸರಿಸಿಬಿಟ್ರೆ ಬಹುಶಃ ಭ್ರಷ್ಟ ಇನ್ನಿತರ ಅನೇಕ ಅನೈತಿಕ ಎಲ್ಲ ದೂರ ಮಾಡಿ ಶ್ರೇಷ್ಠವಾದಂಥ ಪವಿತ್ರವಾದಂಥ ನಾವೆಲ್ಲ.
ಮೇ ತಿಂಗಳ 7ನೇ ತಾರೀಕು ನಮ್ಮ ಲೋಕಸಭೆಗೆ ಚುನಾವಣೆ ನಡೆಯುವಂಥದ್ದು. ಆ ಒಂದು ಚುನಾವಣಾ ಕಾರ್ಯಕ್ಕೆ ಮತದಾನದ ಹಕ್ಕುಳ್ಳಂತಹ ಪ್ರತಿಯೊಬ್ಬ ಮತದಾರರು ಕಡ್ಡಾಯವಾಗಿ ಭಾಗವಹಿಸಿ ಕೊಡೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ನಾವೆಲ್ಲರೂ ಸಹ ಇವತ್ತು ಸೇರ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಸಾರ್ವಜನಿಕರೇ,
ಬಂದಿರೋದು. ನಾವು ನಮ್ಮ ಮತನ ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಮಾರಾಟ ಮಾಡ್ಕೊಳ್ದೆ ನಮ್ಮ ಮತನ ನಾವು ಪ್ರಾಮಾಣಿಕತೆಯಿಂದ, ನೈತಿಕತೆಯಿಂದ ಎಲ್ಲರೂ ಮತದಾನ ಮಾಡೋಣ. ಆಮೇಲೆ ಮತದಾನನ ನಮ್ಮ ಆಜನ್ಮ ಸಿದ್ಧ ಹಕ್ಕು ಅಂತ ನಾವೆಲ್ಲರೂ ಪರಿಗಣಿಸ.
ನಾವು ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಮತ್ತು ಜಿಲ್ಲಾ ಚುನಾವಣಾ ಅಧಿಕಾರಿಗಳ ನಿರ್ದೇಶನದಂತೆ ಹರಿಹರದ ಅಂಬೇಡ್ಕರ್ ಪಾರ್ಕಲ್ಲಿ ವಿವಿಧ ಕಾಲೇಜಿನ ವಿದ್ಯಾರ್ಥಿನಿಯರನ್ನ ಮತ್ತು ಸ್ವಸಹಾಯ ಸಂಘಗಳ ಸದಸ್ಯರುಗಳನ್ನ ಮತ್ತು ಸಾರ್ವಜನಿಕರನ್ನ ಒಳಗೊಂಡು ತಾಲೂಕು ಪಂಚಾಯಿತಿ, ನಗರಸಭೆ ಒಂದು ಅಧಿಕಾರಿ ಮತ್ತು ಸಿಬ್ಬಂದಿಗಳ ವರ್ಗದಿಂದ ಸ್ವೀಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಇಷ್ಟೇ, ಬರುವ ಮೇ 7ನೇ ತಾರೀಕು ಮತದಾನ ನಡೆಯುತ್ತಿದೆ ಲೋಕಸಭೆಗೆ. ಆ ಒಂದು ಲೋಕಸಭಾ ಚುನಾವಣೆಯ ದಿನ ಪ್ರತಿಯೊಬ್ಬರು ಸಹ ಮತದಾನ ಹಕ್ಕುಳ್ಳಂತಹ ಮತದಾರರು ತಪ್ಪದೇ ಮತದಾನದಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಎನ್ನುವಂಥ ಸಂದೇಶವನ್ನು ಕೊಟ್ಟದ್ದು. ಮತ್ತು ಭಾರತೀಯ ಚುನಾವಣಾ ಆಯೋಗವು ಕೆಲವೊಂದು ವಿಶೇಷ ಸೌಲಭ್ಯಗಳನ್ನು ಕೊಟ್ಟಿದೆ. ಉದಾಹರಣೆಗೆ 85 ವರ್ಷ ಮೇಲ್ಪಟ್ಟಿದ್ದು ಮತಗಟ್ಟೆಗೆ ಹೋಗಿ ಮತದಾನ ಮಾಡಲಿಕ್ಕೆ ಆಗದೇ ಇದ್ದಲ್ಲಿ ಒಂದು ನಿಗದಿತ ನಮೂನೆಯನ್ನ BLOಗಳಿಂದ ಅಥವಾ ಸೆಕ್ಟರ್ ಆಫೀಸರಿಂದ ಪಡೆದುಕೊಂಡು ಅದರಲ್ಲಿ ಭರ್ತಿ ಮಾಡಿ ಮನೆಯಿಂದಲೇ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿರ್ತಕ್ಕಂಥ ಸೌಲಭ್ಯನ ಉಪಯೋಗಿಸ್ಕೊಳ್ಳಿ ಮತ್ತು ಜನರಿಗೆ ಹೇಳ್ರಿ ಅನ್ನುವಂಥ ಸಂದೇಶವನ್ನು ನೀಡುವಂಥದ್ದು ಒಂದು. 85 ವರ್ಷ ಒಳಗಿದ್ದು ಆರೋಗ್ಯ ಸರಿ ಇಲ್ಲದೆ ಇದ್ದು ಅವ್ರ ಮನೆಯಿಂದ ಮತದಾನ ಮಾಡಲಿಕ್ಕೂ ಆಗಲ್ಲ, ಮತಗಟ್ಟೆಗೂ ಹೋಗ್ಲಿಕ್ಕೆ ಆಗಲ್ಲ.